A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಜ್ಯದಲ್ಲಿಯೇ ಅತಿ ಹೆಚ್ಚು ಬಬಲೇಶ್ವರ ಮತಕ್ಷೇತ್ರಕ್ಕೆ ಅನುದಾನವನ್ನ ತಂದು ನೀರು, ರಸ್ತೆ, ವಿದ್ಯುತ್, ಶಿಕ್ಷಣ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡುತ್ತೇನೆ ಎಂದು ಕೈಗಾರಿಕೆ, ಮೂಲ ಸೌಲಭ್ಯ ಅಭಿವೃದ್ಧಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಂಬಿ ಪಾಟೀಲ್ ಅವರು ಹೇಳಿದ್ದಾರೆ. ಶನಿವಾರ ರಾತ್ರಿ ಬಬಲೇಶ್ವರ ತಾಲೂಕಿನ ಕಂಬಾಗಿಯಲ್ಲಿ ಲೋಕೋಪಯೋಗಿ ಇಲಾಖೆಯ ವತಿಯಿಂದ ರಾಜ್ಯ ಹೆದ್ದಾರಿ ನವೀಕರಣ ಯೋಜನೆಯ ಅಡಿ ರೂಪಾಯಿ ಒಂಬೈನೂರ ಎಂಬತ್ತು ಲಕ್ಷ ವೆಚ್ಚದ ಯರಗಟ್ಟಿ ಬಬಲೇಶ್ವರ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಹದಿನೈದರಲ್ಲಿ ಬರುವ ಎಂಬತ್ತೆಂಟು ಪಾಯಿಂಟ್ ತೊಂಬತ್ತು ಕಿಲೋಮೀಟರ್ ಇಂದ ಹನ್ನೊಂದು ಪಾಯಿಂಟ್ ಎಂಬತ್ತೆರಡು ಕಿಲೋಮೀಟರ್ ವರೆಗೆ ರಸ್ತೆ ಮರು ಡಾಂಬರೀಕರಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಸವರಾಜ್ ದೇಸಾಯಿ, ವಿಎಸ್ ಪಾಟೀಲ್, ನಂದಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಆನಂದ್ ಕುಮಾರ್ ಸಿ ದೇಸಾಯಿ, ಬಬಲೇಶ್ವರ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಮಲ್ಲು ದಳವಾಯಿ, ಮುಖಂಡರು ಆದಂಥ ಉಮೇಶ್ ಮಲ್ಲನವರ್, ಸಂದೀಪ್ ಬಿದರಿ ಗುಂದಾಳ್, ಡಾಕೆ ಎಚ್ ಮುಂಬಾರೆಡ್ಡಿ, ಅಪ್ಪುಗೌಡ ಪಾಟೀಲ್ ಸೇಗುಣಸಿ, ಮುತ್ತಪ್ಪ ಶಿವನವರ್, ಬಸವರಾಜ್ ಪಾಟೀಲ್ ಹೊಸೂರ್, ಟಿಆರ್ ಪಚ್ಚನವರ್ ಸಿರ್ಬೂರ್, ಶಿವನಗೌಡ ಬಿರಾದಾರ್, ರಮೇಶ್ ಬಡ್ರಿ, ಹನುಮಂತ ಸೊನ್ನದ್, ಸಿದ್ದನಗೌಡ ಪಾಟೀಲ್ ಲಿಂಗದಳ್ಳಿ, ಎಚ್ಬಿ ಹರನಟ್ಟಿ, ಶಂಕರಗೌಡ ಪಾಟೀಲ್, ಲೋಕೋಪಯೋಗಿ ಇಲಾಖೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಿಎಸ್ ಪೊಲೀಸ್ ಪಾಟೀಲ್ ಸೇರಿದಂತೆ ನಾನಾ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.